ಇವತ್ತು ಮುಖ್ಯವಾಗಿ ಹೇಳ್ಬೇಕಂದ್ರೆ ಪಟ್ಟೂರು ಮುರಾತ್ರಿ ದಸರಾ ಶಾಲೆ ಆ ಶಾಲೆಯನ್ನ ನಾವು ತುಂಬಾ ಕಷ್ಟಪಟ್ಟು ಪಂಚಾಯತಿ ಜಾಗ ಕೊಟ್ಟು ಮಾಡಿಸಿದ್ವಿ ಆದ್ರೆ ನಿನ್ನೆಲ್ಲ ಮೊನ್ನೆ ಆಗಿರುವಂತ ಘಟನೆ ಏನಾಗಿದೆ ಪ್ರವಾಸಕ್ಕೆ ಹೋಗಿರುವಂತಹ ಶಾಲಾ ಮಕ್ಕಳು ಮುರುಡೇಶ್ವರದಲ್ಲಿ ಸಮುದ್ರದಲ್ಲಿ ಆಟ ಆಡುವ ಸಂದರ್ಭದಲ್ಲಿ ನಾಲ್ಕು ಜನ ಹೆಣ್ಮಕ್ಳು ಮೃತಪಟ್ಟಿರ್ತಾರೆ ನಮ್ಮ ನಾಲ್ಕು ಜನನು ನಮ್ಮ ಮುಳ್ಬಾಗ್ಲ ತಾಲೂಕು ತುಂಬಾ ಮನಸ್ಸಿಗೆ ನೋವಾಗಿ ಿದೆ ಈ ವಿಚಾರದಲ್ಲಿ ಮಾತ್ರ ಯಾಕಂದ್ರೆ ಮಕ್ಕಳಂದ್ರೆ ಆ ಮಕ್ಕಳು ಮುರಾರ್ಜಿ ದೇಸಾಯಿ ಶಾಲೆಯಲ್ಲಿ ಸೀಟ್ ತಗೊಳ್ಳೋದೆ ಕಷ್ಟ ಅಂಥ ಶಾಲೆಯಲ್ಲಿ ಸೀಟ್ ತೊಗೊಂಡಿದ್ದಾರೆ ಅಂತ ಹೇಳಿದ್ರೆ ಅವರು ಬುದ್ಧಿವಂತರು ವಿದ್ಯಾವಂತರು ಪ್ಲಸ್ ಬುದ್ಧಿವಂತರು ಅವರು ಆ ಶಾಲೆಯಲ್ಲಿ ಸೀಟ್ ತೊಗೊಂಡಿರೋರು ಅವರು ಇವತ್ತು ನಾಲ್ಕು ಜನ ಹೆಣ್ಮಕ್ಳು ತೀರ್ಕೊಂಡಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ದೇವರು ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಅವರು ತಂದೆ ತಾಯಿ ಅವರು ಫ್ಯಾಮಿಲಿನ ಅವ್ರ ಕುಟುಂಬವನ್ನು ದೇವರು ಆ ನೋವನ್ನು ತಡ್ಕೊಳ್ಳುವಂಥ ಶಕ್ತಿ ಆ ದೇವ್ರವರು ಕೊಳ್ಳಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಹಾಗೆ ಮುಖ್ಯವಾಗಿ ಹಿರಿಯರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅವರನ್ನು ಧೈರ್ಯ ತುಂಬಿಸುವಂಥ ಕೆಲಸ ಹಿರಿಯರೆಲ್ಲರೂ ಮಾಡಬೇಕು ಇದೆ ಇಂಥ ಘಟನೆ ಆಗಬಾರ್ದು ಮಕ್ಕಳು ಯಾರೇ ಆದ್ರೂ ನಮ್ಮ ಮಕ್ಕಳೇ ನಮ್ಮೂರಿನ ಮಕ್ಕಳು ಅಂದಾಗ ನಮ್ಮೆಲ್ಲರಿಗೂ ಮಕ್ಕಳೇ ಅವರು ಈ ಘಟನೆ ಆಗಬಾರ್ದಾಗಿತ್ತು ಅದರಲ್ಲೂ ಇಂಪಾರ್ಟೆಂಟಾಗಿ ಮೊದಲು ನಾನು ಒಂದು ಹದಿನಾಲ್ಕು ವರ್ಷಗಳ ಕಾಲ ಸ್ಕೂಲು ಟ್ರಿಪ್ಸು ಶಬರಿಮಲೆ ಓಮ್ ಶಕ್ತಿಯಲ್ಲಿ ಕಳಿಸಿದ್ದೆ ಕಳಿಸೋ ಸಂದರ್ಭದಲ್ಲಿ ಇಂದ ಒಂದು ಲೆಟರ್ ಕೊಡಿಸ್ತಾ ಇದ್ದೆ ಅಲ್ಲಿಗೆ ಡಿಪೋ ಅವರಿಗೆ ಏನಂತ ಕೊಡಿಸ್ತಾ ಇದ್ದೆ ಅಂದ್ರೆ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಆಟ ಆಡಬಾರ್ದು ನೀರಲ್ಲಿ ಎಲ್ಲಿ ಆಗಲಿ ಇಳಿಬಾರ್ದು ಅವ್ರು ನೋಡಬೇಕಾಗಿದ್ದಂದ್ರೆ ಟೆಂಪಲ್ಸ್ ನೋಡಬಹುದು ಯೂನಿವರ್ಸಿಟಿ ನೋಡ್ಸ್ಬೋದು ಪಾರ್ಕ್ಗಳು ನೋಡಬಹುದು ಇಂಡಸ್ಟ್ರೀಸ್ ನೋಡಬಹುದು ಫಾರೆಸ್ಟ್ ಅನ್ನ ನೋಡಬಹುದು ಅಂದ್ರೆ ಫಾರೆಸ್ಟ್ ಅನ್ನ ನೋಡ್ಬೇಕಂದ್ರೆ ಫಾರೆಸ್ಟ್ ಪರ್ಮಿಷನ್ ತಗೋಬೇಕು ಅನ್ನೋ ಒಂದು ಇದರಿಂದ ಬಿ ಓ ಕಡೆಯಿಂದ ಲೆಟರ್ ಹಾಕ್ಸಿ ಆ ಒಂದು ಸಿಸ್ಟಮ್ ಅಲ್ಲಿ ಅವ್ರು ಹೋಗ್ಬೇಕು ಅಂತ ನಾವು ಒಂದು ಇದು ಮಾಡ್ತೀವಿ ಆ ರೀತಿಲಿ ವೈಲೆಂಟ್ ಮಾಡಿದ್ರೆ ಡಿಪೋಗೆ ಬಸ್ ಡ್ರೈವರು ಇಂಟಿಮೇಟ್ ಮಾಡ್ಬೇಕು ಅನ್ನೋದು ಮಾಡ್ತಾ ಇದ್ವಿ ಆದ್ರೆ ಇದರಲ್ಲಿ ಏನ್ ಕಂಡೀಷನ್ ಹಾಕಿ ಕಲ್ಸಿದ್ರು ಅನ್ನೋದು ಗೊತ್ತಿಲ್ಲ ನಮಗೆ ಆದರೆ ಈ ತರ ಆಗಬಾರ್ದಾಗಿತ್ತು ಮುಂದಿನ ದಿನಗಳಲ್ಲಿ ಈ ತರ ಆಗದಂಗೆ ಜವಾಬ್ದಾರಿ ವಹಿಸ್ಕೊಳ್ಳೋದು ತುಂಬಾ ಒಳ್ಳೆಯದು ಅದಾದ್ಮೇಲೆ ನಮ್ಮ ಮುಖ್ಯಮಂತ್ರಿ ಆದಂತ ಸಿದ್ದರಾಮಣ್ಣ ಅವರು ತುಂಬಾ ನೊಂದು ನಮಗೆಲ್ಲ ಫೋನ್ ಮಾಡಿ ಅದನ್ನೆಲ್ಲ ನೋಡ್ರಿ ಹೋಗಿ ಅಂತ ಹೇಳಿದರು ಮುಖ್ಯಮಂತ್ರಿಗಳು ತುಂಬಾ ಒಂದು ಮನಸ್ಸಿಗೆ ಕಷ್ಟಪಟ್ಟದಂತ ಮಾತುಗಳನ್ನ ನಮ್ಗೆ ಹೇಳಿದ್ರು ನೋಡ್ರಪ್ಪ ಹೋಗಿ ಪಾಪ ಏನ್ ಬೇಕೋ ಸರ್ಕಾರ ಅವ್ರ ಜೊತೆ ಇರುತ್ತೆ ಈ ತರ ಆಗಬಾರ್ದು ಹಾಗಿದೆ ಅಂತ ಅವರು ಮುಖ್ಯಮಂತ್ರಿಗಳು ಇಬ್ರು ಹೇಳಿದರು ಅದಾದ ಮೇಲೆ ಸರ್ಕಾರದಿಂದ ಆಲ್ರೆಡಿ ಅವ್ರನ್ನ ಎಲ್ಲರೂ ಸಸ್ಪೆಂಡ್ ಮಾಡಿದ್ದಾರೆ ಏನು ನೆಗ್ಲಿಜೆನ್ಸ್ ಮಾಡಿದ್ದಾರೆ ಅಂತ ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಿದ್ದಾರೆ ಆಮೇಲೆ ಯಾರು ಮಕ್ಕಳು ತೀರ್ಕೊಂಡಿದ್ದಾರೆ ಆ ಮಕ್ಕಳ ಕುಟುಂಬಕ್ಕೆ ಒಂದೊಂದು ಫ್ಯಾಮಿಲಿಗೆ ಐದೈದು ಲಕ್ಷ ಸರ್ಕಾರ ಘೋಷಣೆ ಮಾಡಿದೆ ಆ ಘೋಷಣೆ ಮಾಡಿದ ಇದ್ರ ಮೇಲೆ ಡಿ ಸಿ ಅವರು ಅದನ್ನು ಏನು ಪರಿಹಾರ ಕೊಡಬೇಕು ಅದನ್ನು ಡಿ ಸಿ ಅವರ ಪರಿಹಾರವನ್ನು ಕೊಡ್ತಾರೆ ಖಂಡಿತವಾಗ್ಲು ಹಿಂಗಾಗಬಾರ್ದು ಮುಂದಿನ ದಿನಗಳಲ್ಲಿ ಇದನ್ನು ನಾವು ಹುಷಾರಾಗಿ ಈ ರೀತಿಯಲ್ಲಿ ಆಗದಂಗೆ ನೋಡಿಕೊಳ್ಳುವಂತದ್ದು ಎಲ್ಲರ ನಮ್ಮ ಜವಾಬ್ದಾರಿ ಆಗ್ಬೋದು ಟೀಚರ್ಸ್ ಜವಾಬ್ದಾರಿ ಆಗ್ಬೋದು ವಾರ್ಡನ್ ಜವಾಬ್ದಾರಿಗಳು ಇದೆಲ್ಲ ಜವಾಬ್ದಾರಿಗಳು ತಗೋಬೇಕಾಗ್ತದೆ ಆಮೇಲೆ ಇನ್ನೊಂದು ಪ್ರವಾಸ ಹೋಗೋದು ಅಂದ್ರೆ ಕಾಮನ್ ಸರ್ಕಾರದ ಆದೇಶ ಪ್ರವಾಸ ಹೋಗ್ಬಹುದು ಅಂತ ಹೋಗಬಹುದು ಅಂದ್ರೆ ಹೋಗಕ್ಕೆ ಮುಂಚೆ ಈ ಒಂದು ಮುಂಜಾಗ್ರತೆ ಕ್ರಮಗಳು ತಗೊಳ್ಳೋದು ಜವಾಬ್ದಾರಿ ಇದೆ ಇದರಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ನೆಗ್ಲಿಜೆನ್ಸ್ ಮಾಡಿದ್ದಾರೆ ಈ ನೆಗ್ಲಿಜೆನ್ಸ್ ಮಾಡಿರೋದ ಇವತ್ತು ನಾವು ಒಂದು ಒಳ್ಳೆ ನಾಲ್ಕು ಮಕ್ಕಳನ್ನ ನಾವು ಕಲ್ಕೊಂಡಿದ್ವಿ ಆ ಮಕ್ಕಳು ಐ ಎಸ್ ಆಗ್ತಾರೋ ಐ ಪಿ ಎಸ್ ಆಗ್ತಾ ಇದ್ರು ಡಾಕ್ಟರ್ಸ್ ಆಗ್ತಾ ಇದ್ರು ಇಂಜಿನಿಯರ್ಸ್ ಆಗ್ತಾ ಐ ಆರ್ ಎಸ್ ಆಗ್ತಾ ಇದ್ರು ಏನಾಗ್ತಾ ಇದ್ರು ಗೊತ್ತಿಲ್ಲ ಅವರೆಲ್ಲ ಮುಂದಿನದಲ್ಲಿ ಆದರೆ ನಮ್ಮ ಇಂಥ ಒಂದು ಮುಂದಿನ ದಿನಗಳಲ್ಲಿ ಒಳ್ಳೆ ಅಧಿಕಾರಿಗಳು ಕಲ್ಕೊಂಡಿದೀವಿ ಅಂತ ಹೇಳ್ಕೊಬೋದು ಇವರೆಲ್ಲ ಒಳ್ಳೆ ಅಧಿಕಾರಿಗೂ ಬಂದಿರಬಹುದಾಗಿತ್ತು ಅವ್ರೂ ಕಲ್ಕೊಂಡಿದೀವಿ ಅಂತ ಹೇಳ್ಕೊಬೋದು ಅವ್ರಿಗೆ ಅವ್ರ ಕುಟುಂಬಕ್ಕೆ ಎಲ್ಲರಿಗೂ ಶಾಂತಿ ಸಿಗ್ಲಿ ಆಮೇಲೆ ಅವ್ರ ಕುಟುಂಬಕ್ಕೆ ಈ ನೋವನ್ನು ಬರೆಸುವಂತ ಶಕ್ತಿ ಸಿಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿ ಇದ್ರ ಹೊಣೆ ಹೇಳ್ಬೇಕಂತ ಇದ್ರ ಮನೆ ಬಂದ್ಬಿಟ್ಟು ಆ ವಾರ್ಡನೇ ಮನೆ ಇದಕ್ಕೆ ಯಾರು ಆ ವಾರ್ಡನ್ ಇದಾರೆ ವಾರ್ಡನ್ ಪ್ರಿನ್ಸಿಪಾಲ್ ಯಾರಿದ್ದಾರೆ ಅವರೇ ಹೊಣೆಗಾರರು ಇದಕ್ಕೆ ಆ ಈ ಪತ್ತೂರು ಮುರಾರ್ಜಿ ದೇಸಾಯಿ ಶಾಲೆಯನ್ನ ಯಾರು ಪ್ರಿನ್ಸಿಪಾಲ್ ಇರ್ತಾರೆ ಯಾರು ವಾರ್ಡನ್ ಇರ್ತಾರೆ ಯಾರಲ್ಲಿ ಟೀಚರ್ಸ್ ಇರ್ತಾರೆ ಅವ್ರ ಜೊತೆಯಲ್ಲಿ ಹೋಗಿರುವಂತ ಗೆ ಕರ್ಕೊಂಡು ಹೋಗಿರುವಂತ ಟೀಚರ್ಸ್ ಯಾರಿದ್ದಾರೆ ಅವರೇ ಆಗ್ತಾರೆ ಅದರಿಂದನ ಅವ್ರ ಮೇಲೆ ಕೇಸ್ ಆಗಿದೆ ಅವ್ನ ಆಲ್ರೆಡಿ ಸಸ್ಪೆಂಡ್ ಆಗಿದ್ದಾರೆ ಖಂಡಿತವಾಗ್ಲು ನಾವು ಸರ್ಕಾರದಲ್ಲಿ ನಮ್ಮ ಮುಖ್ಯಮಂತ್ರಿಗಳತ್ರ ಸೋಷಿಯಲ್ ಡಿಪಾರ್ಟ್ಮೆಂಟ್ ಮಂತ್ರಿಗಳತ್ರ ನಮ್ಮ ಮಾದೇವಪ್ಪನ ಹತ್ರ ನಾವು ಮಾತಾಡ್ತೀವಿ ಇಂಥವ್ರನ್ನ ಇಡ್ಲೇಬಾರದು ಇವ್ರನ್ನ ವಜನೆ ಮಾಡಬೇಕು ಅನ್ನೋದು ಒತ್ತಾಯವನ್ನು ನಾವು ಮಾಡ್ತೀವಿ ಇಲ್ಲ ಖಂಡಿತವಾಗ್ಲು ಪ್ರವಾಸೋದ್ಯಮ ಇಲಾಖೆಯವರಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಸಮುದ್ರದಲ್ಲಿ ಯಾರೇ ಒಂದು ಮಕ್ಳು ಬರ್ತಾರೆ ಪಬ್ಲಿಕ್ ಯಾರೇ ಬರ್ಲಿ ಒಂದು ಬೌಂಡ್ರಿ ಫಿಕ್ಸ್ ಮಾಡ್ಬೇಕು ಅಲ್ಲೊಂದು ಬಲೆ ಹಾಕ್ಬೇಕು ಬೇರೆ ಕಡೆಯಲ್ಲಿ ಇವಾಗ ಅಂಡಮಾನಲ್ಲೆಲ್ಲ ಹಾಕಿದ್ದಾರೆ ಟೈಪ್ ಅಲ್ಲಿ ತಮಿಳ್ನಾಡಲ್ಲೂ ಕೆಲವೊಂದು ಜಾಗದಲ್ಲಿ ಹಾಕಿದ್ದಾರೆ ನಾವೇ ಎಲ್ಲ ಇಲ್ಲಿನೂ ಒಂದು ಬಲೆ ಹಾಕಿ ಒಂದು ಬೌಂಡ್ರಿ ಫಿಕ್ಸ್ ಮಾಡಿ ಅದರ ಆಚೆ ಹೋಗಬಾರ್ದು ಒಂದು ವೇಳೆ ಅಲ್ಲೇನು ಮುಳುಗಿದ್ರು ಅಲ್ಲೇ ಆ ಬಲೆ ಹತ್ರ ತಡ್ಕೊಳ್ಳೋ ರೀತಿಯಲ್ಲಿ ಏನಾದರೂ ಮಾಡಬೇಕು ಅದನ್ನು ಸರ್ಕಾರ ಕೈ ಎತ್ಕೊಂಡು ಎಚ್ಚೆತ್ಕೊಂಡು ಅದನ್ನು ಮಾಡಬೇಕಾಗಿದೆ ಇವಾಗ ಅದು ಇಲ್ಲೇ ಇದ್ರೂ ಮುಂದಿನ ದಿನಗಳಲ್ಲಿ ಅದು ಮಾಡುವಂಥದ್ದನ್ನು ನಾವು ಸರ್ಕಾರದ ಮೇಲೆ ಒತ್ತಾಯ ಮಾಡಿ ಹೆಂಗೋ ಅಸೆಂಬ್ಲಿಗೆ ಇದೆ ನಾವು ಹೋಗ್ತಾ ಇದ್ದೀವಿ ಅಸೆಂಬ್ಲಿಗೆ ಹೋದ್ಮೇಲೆ ಮೇಲೆ ನಾನು ಅಲ್ಲಿ ಇದರ ಬಗ್ಗೆ ಚರ್ಚೆ ಮಾಡ್ತೀನಿ ಆಮೇಲೆ ನಮಗೆ ಅಲ್ಲಿ ಮುರುಡೇಶ್ವರದಲ್ಲೂ ನಮಗೆ ಅಲ್ಲಿ ಲೋಕಲ್ ಶಾಸಕರು ಹಾಗೂ ಮಂತ್ರಿಗಳ ಮೀನುಗಾರಿಕೆ ಸಚಿವರಾದಂಥ ಮಂಕಾಳ್ ವೈದ್ಯ ಅವರು ನಾನು ಫೋನ್ ಮಾಡಿ ಮಾತಾಡಿದೆ ಅವರು ನಾನು ಗುರು ನಾನು ಹೋಗ್ತಾ ಇದ್ದೀನಿ ನಾನು ಹೋಗಿ ಎಲ್ಲ ನೋಡ್ತೀನಿ ಏನು ಬೇಕೋ ನಾನು ಸಹಾಯ ಮಾಡ್ತೀನಿ ಅಲ್ಲಿರೋ ಲೋಕಲ್ ಮಂತ್ರಿನು ನಮಗೆ ಆಶ್ವಾಸನೆ ಕೊಟ್ಟರು ಆಮೇಲೆ ಇಲ್ಲೇ ಇದ್ದಂತ ನಮ್ಮ ಎಸ್ ಪಿ ನಾರಾಯಣ್ ಸರ್ ಅವರು ಅಲ್ಲೇ ಇದ್ದಾರೆ ಅವ್ರಿಗೂ ಮಾತಾಡಿದೀವಿ ಅವರು ತುಂಬಾ ಪಾಪ ನಮ್ಮ ಮಕ್ಕಳು ಸರ್ ಯಾರ ಮಕ್ಕಳ ಆದ್ರೆ ನಮ್ಮ ಮಕ್ಕಳು ಸರ್ ನಮ್ಮೂರ ಮಕ್ಳು ಸಾರ್ ಅಂತ ಅವರು ಅದನ್ನ ಎಷ್ಟೆಷ್ಟು ಬೇಗ ಏನಾಗುತ್ತೆ ಮಾಡೋಕೇಳಿದ್ರು ಆಮೇಲೆ ಸ್ಥಳೀಯವಾದಂತ ಶಾಸಕರು ಅಲ್ಲಿ ಹೋಗಿ ಆ ಮಕ್ಕಳಿಗೆ ಸಂತಾಪ ಹೇಳಿ ಅಲ್ಲಿ ಅವ್ರಿಗೆಲ್ಲ ಏನ್ ಬೇಕು ಅರೇಂಜ್ ಮಾಡಿ ಬಂದಿದಾರೆ ನಾನು ಅವರೆಲ್ಲರಿಗೂ ನಮ್ಮ ಮಂಕಾಲಿ ವೈದ್ಯ ಅವರಿಗೆ ಪ್ಲಸ್ ಆಮೇಲೆ ನಮ್ಮ ಎಸ್ ಪಿ ನಾರಾಯಣ್ ಸರ್ ಅವರಿಗೆ ಆಮೇಲೆ ಅಲ್ಲಿ ನಮ್ಮ ಸ್ಥಳೀಯ ಶಾಸಕರಿಗೆ ನಾನು ಧನ್ಯವಾದಗಳು ತಿಳಿಸೋದಕ್ಕೂ ಇಷ್ಟಪಡ್ತೀನಿ ಹೌದು ಸರ್ ಮಕ್ಕಳು ಅಧಿವೇಶನ ಇವತ್ತಿಲ್ಲ ಅಂದ್ರೆ ನಾಳೆ ನಡೀತದೆ ಸರ್ ನಾಳೆ ಇಲ್ಲ ಅಂದ್ರೂ ಸೋಮವಾರ ಹೋಗ್ಬೋದು ಸರ್ ಸೋಮವಾರ ಇಲ್ಲ ಅಂದ್ರೆ ಮಂಗಳವಾರ ಹೋಗ್ಬೋದು ಸರ್ ಆದ್ರೆ ಈ ಮಕ್ಕಳು ನೋಡಕ್ಕೆ ಇನ್ನೊಂದು ದಿವ್ಸ ಆಗುತ್ತಾ ನಮ್ಮ ಮಕ್ಕಳು ಸರ್ ನಮ್ಮೂರು ಮಕ್ಕಳು ಸರ್ ಇವೆಲ್ಲ ನಮ್ಮೂರು ಮಕ್ಕಳು ಅದು ನನ್ನ ಓನ್ ಪಂಚಾಯಿತಿ ಅದು ಆ ಶಾಲೆ ಹೆಸರು ಬಂದ್ಬಿಟ್ಟು ಕತ್ತೂರು ಮುರಾರ್ಜಿ ದೇಸಾಯಿ ಶಾಲೆ ಹೆಸರು ಅದು ನಮ್ಮೂರ ಹೆಸರು ನನ್ನನ್ನು ಕರೆಯೋದೇ ಕೊತ್ತೂರು ಮಂಜು ಅಂತಾನೆ ಕರೀತಾರೆ ಆ ಶಾಲೆ ಹೆಸರು ಬೇಕಂದ್ರೆ ನಮ್ಮ ಮಕ್ಕಳು ಆ ನನಗೆ ಆ ಶಾಲೆ ಇದಕ್ಕಿಂತ ಮಕ್ಕಳು ಇಂಪಾರ್ಟೆಂಟು ಅದರಿಂದ ಅಧಿವೇಶನ ಎರಡ್ ದಿವಸ ಹೋಗ್ತಾ ಇದ್ರೆ ತೊಂದರೆ ಏನಾಗೋದಿಲ್ಲ ಆದ್ರೆ ಈ ಮಕ್ಕಳನ್ನ ಆ ತಂದೆ ತಾಯಿ ಅಂದ್ರೆ ಆ ನೋವನ್ನ ಪಡಿಸೋದ್ ನಾವು ಹೋಗಿ ಸ್ವಲ್ಪ ಧೈರ್ಯ ಹೇಳಿದ್ರೆ ಅವ್ರಿಗೂ ಒಂದು ತೃಪ್ತಿ ತರುತ್ತೆ ಅಂತ ಇವತ್ತು ನಾನು ನಮ್ಮ ಹಾದಿನಾರಾಯಣ್ರು ನಮ್ಮ ನೀಲ್ಕಂಠನ್ ಅವರು ರಾಜೇಂದ್ರ ಗೌಡ್ರು ಹಾಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಮಾನನ್ ಅವರು ನಮ್ಮ ಅವರು ನಾವೆಲ್ಲರೂ ಹೋಗಿ ಅವ್ರಿಗೆ ಧೈರ್ಯ ತುಂಬಿದೀವಿ ಅವ್ರಿಗೆ ನಾವು ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತೀವಿ ಸರ್ಕಾರ ನಿಮ್ ಜೊತೆ ಇದೆ ಅಂತ ಹೇಳ್ತದೆ ಖಂಡಿತವಾಗ್ಲು ಸರ್ಕಾರ ಏನ್ ಈ ಮಕ್ಕಳು ನಾಲ್ಕು ಜನ ಮಕ್ಕಳು ತೀರ್ಕೊಂಡಿದಾರೋ ಅವ್ರ ಜೊತೆ ಇರ್ತೀವಿ ಆದ್ರೂ ಇರುವಂತ ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ನಡೆಯದಂತೆ ಶಿಸ್ತು ಕ್ರಮಗಳನ್ನು ವಹಿಸುವಂತದ್ದು ಸರ್ಕಾರ ಕ್ರಮ ತಗೊಳ್ತಾರೆ ಇಲ್ಲ ಎಲ್ಲ ಶಾಲಾ ಮಕ್ಕಳು ಶೈಕ್ಷಣಿಕ ಪ್ರವಾಸ ಹೋಗೋದ್ರಲ್ಲಿ ತಪ್ಪಲ್ಲ ಹೋಗ್ಬೇಕು ನೋಡ್ಬೇಕು ಎಲ್ಲವನ್ನೂ ನೋಡ್ಬೇಕು ಎಲ್ಲ ಗೊತ್ತಾಗ್ಬೇಕು ಅವ್ರಿಗೆ ಒಂದೇ ದ್ರಲ್ಲಿ ಜೈಲಲ್ಲಿ ಇದ್ದಂಗೆ ಇರಬಾರದು ಮಕ್ಕಳು ಅವ್ರನ್ನು ಆಚೆ ಕರ್ಕೊಂಡು ಹೋಗ್ಬೇಕು ಪ್ರಕೃತಿ ತೋರಿಸಬೇಕು ಇಂಡಸ್ಟ್ರೀಸ್ ತೋರಿಸ್ಬೇಕು ಪಾರ್ಕ್ಸ್ ತೋರಿಸ್ಬೇಕು ನೀರು ಸಮುದ್ರ ಕೆರೆ ನಾಲೆ ಹೆಂಗಿದೆ ನಮ್ಮ ಊರು ಅನ್ನೋದನ್ನ ಅವ್ರಿಗೂ ತೋರಿಸ್ಬೇಕಾಗ್ತದೆ ಆದ್ರೆ ತೋರಿಸ್ಬೇಕಷ್ಟೇ ಮತ್